ನಾಲ್ಕನೇ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ Kannada Excellence Academy YouTube ಚಾನಲ್ಗೆ ಸ್ವಾಗತ. ಕಲಿ ಕನ್ನಡ ತೃತೀಯ ಭಾಷೆ ಕನ್ನಡವನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಗಾಗಿ ಪದ್ಯ ವಿವರಣೆಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಪದ್ಯ ಒಂದು, ಕನ್ನಡ ನಾಡು. ನೋಡಿ, ಪದ್ಯದ ಹೆಸರೇ ನಮಗೆ ಹೇಳ್ತಾ ಇದೆ, ಕನ್ನಡ ನಾಡಿನ ಬಗ್ಗೆ ತಿಳಿಸುವಂತಹ ಪದ್ಯ ಇದಾಗಿದೆ ಅಂತ. ಮೊದಲಿಗೆ ಪದ್ಯವನ್ನು ಓದೋದು ಹೇಗೆ ಅಂತ ನೋಡೋಣ, ಅದಾದ ನಂತರ ಹಾಡೋದು ಹೇಗೆ ಅಂತ ಕೂಡ ನೋಡೋಣ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು. ಈ ಒಂದು ಪ್ಯಾರವನ್ನು ಓದೋದು ಹೇಗೆ ಅಂತ ನೋಡಿದ್ವಿ. ಅದಾದ ನಂತರ ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು. ಸಾರಾಂಶ ಅಂದರೆ ನೋಡಿದು ನಮ್ಮಯ ಕನ್ನಡ ನಾಡು. ನಮ್ಮ ಕನ್ನಡ ನಾಡನ್ನು ಒಂದ್ಸಲ ನೋಡು, ಹೇಗಿದೆ ನಮ್ಮ ಕನ್ನಡ ನಾಡು ಅಂದರೆ ಇದು ಅಂದದ ಚಂದದ ಗಂಧದ ಗೂಡು ಹೇಳ್ತಾ ಇದ್ದಾರೆ. See how my Karnataka state is, ನಮ್ಮ ಕರ್ನಾಟಕ ಹೇಗಿದೆ, ನಮ್ಮ ಕನ್ನಡ ನಾಡು ಹೇಗಿದೆ. It is so beautiful. ಅಂದದ ಚಂದದ ಗಂಧದ ಗೂಡು, ತುಂಬ ಚಂದವಾಗಿದೆ. ಗಂಧದ ಗೂಡು, ನಮ್ಮ ಕರ್ನಾಟಕ ಗಂಧದ ಸ್ಯಾಂಡಲ್ ಟ್ರೀಸ್ಗೆ ಫೇಮಸ್ ಆಗಿದೆ. ಅಂತಹ ಗಂಧದ ಗೂಡು ನಮ್ಮ ಕನ್ನಡ ನಾಡು. ಒಲವಿದೆ, ಒಲವು ಅಂದರೆ ಪ್ರೀತಿ ಇದೆ. ಇಲ್ಲಿ ಇಲ್ಲಿನ ಒಂದು ನಾಡಿನ ಜನತೆಯಲ್ಲಿ ಪ್ರೀತಿ ಇದೆ, ಬಲ ಇದೆ. ಅಂತಹ ಒಲವು ಬಲವು ಉಕ್ಕಿ ಬರುವಂತಹ ನಾಡು. ನಮ್ಮಲ್ಲಿ ಎಲ್ಲರನ್ನೂ ಪ್ರೀತಿಯಿಂದ ಕಾಣುವಂತಹ ಬಲ ಇರ್ತಕ್ಕಂತಹ ನಾಡು. ಅಂತಹ ಒಲವು ಬಲವು ಉಕ್ಕುವಂತಹ ನಾಡು ನಮ್ಮ ಕನ್ನಡ ನಾಡು ಅಂತ. ಅದಾದ ನಂತರ ನಾಲ್ಕನೇ ಲೈನಲ್ಲಿ ಗೆಲುವು ನಲಿವು ಚಿಮ್ಮುವ ನಾಡು. ಇಲ್ಲಿ ಗೆಲುವು ಇದೆ, ಹಾಗೆಯೇ ಸಂತೋಷ ನಲಿವು ಇದೆ, ಚಿಮ್ಮುವಂತಹ ನಾಡು ನಮ್ಮ ಕನ್ನಡ ನಾಡು ಅನ್ನುವಂತಹದ್ದು ಈ ಒಂದು ಸಾಲಿನ ಸಾರಾಂಶ ಹೇಳ್ತಾ ಇದ್ದಾರೆ. ನಮ್ಮ ಕನ್ನಡ ನಾಡು ನೋಡು ಹೇಗಿದೆ, ಇದು ತುಂಬ ಅಂದವಾಗಿದೆ, ಚಂದವಾಗಿದೆ, ಗಂಧದ ಮರಗಳಿಂದ ತುಂಬಿದೆ. ಹಾಗೆಯೇ ಇಲ್ಲಿನ ಜನರಲ್ಲಿ ಒಲವು, ಎಲ್ಲರ ಬಗ್ಗೆ ಕೂಡ ಒಲವು ಅಂದರೆ ಪ್ರೀತಿ ಇದೆ. ಹಾಗೆಯೇ ತುಂಬಾ ಬಲವಾಗಿರ್ತಕ್ಕಂತಹ ಒಂದು ನಾಡು. ಈ ಒಲವು ಬಲವು ಎರಡೂ ಕೂಡ ಉಕ್ಕಿ ಬರುವಂತಹ ನಾಡು ನಮ್ಮ ಕನ್ನಡ ನಾಡು. ಹಾಗೆಯೇ ಗೆಲುವು ಇಲ್ಲಿ ಗೆಲುವು ನಲಿವು ಎರಡೂ ಕೂಡ ಚಿಮ್ಮುವಂತಹ ನಾಡು ನಮ್ಮ ಕನ್ನಡ ನಾಡು. ನೋಡಿ, ಕನ್ನಡ ನಾಡು ಅಂತ ಪದ್ಯದ ಹೆಸರು ಯಾಕೆ ಕೊಟ್ಟಿದ್ದಾರೆ ಅಂದರೆ ಕನ್ನಡ ನಾಡಿನ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಆ ಕಾರಣಕ್ಕೆ ಈ ಒಂದು ಪದ್ಯಕ್ಕೆ ಕನ್ನಡ ನಾಡು ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಪದ್ಯ ರಚನೆ ಮಾಡಿರುವಂತಹ ಕವಿ ಯಾರು ಅಂದರೆ ಡಾಕ್ಟರ್ ಎಚ್ ಜೆ ಲಕ್ಕಪ್ಪ ಗೌಡ. ಪದ್ಯ ರಚನೆ ಮಾಡಿರುವಂತಹವ್ರು ಯಾರು? Doctor H J Lakkappa Gowda. ಇನ್ನು ಏನೇನೆಲ್ಲ ಬರೆದಿದ್ದಾರೆ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನೆಕ್ಸ್ಟು ಸೆಕೆಂಡ್ ಪ್ಯಾರ ನೋಡಿ. ಥಳಥಳ ಹೊಳೆಯುವ ಗಣಿಗಳ ನಾಡು, ಜುಳು ಜುಳು ಹರಿಯುವ ತೊರೆಗಳ ನಾಡು, ಮುಗಿಲನು ಮುಟ್ಟುವ ಗಿರಿಗಳ ನಾಡು, ಹಚ್ಚನೆ ಹಸುರಿನ ಬನಗಳ ಬೀಡು. ಇದು ಪದ್ಯ ಓದುವಂತಹದ್ದು. ಇನ್ನು ಪದ್ಯ ರಾಗವಾಗಿ ಹಾಡೋದು ಹೇಗೆ ಅಂತ ನೋಡೋಣ. ಥಳ ಥಳ ಹೊಳೆಯುವ ಗಣಿಗಳ ನಾಡು, ಜುಳು ಜುಳು ಹರಿಯುವ ತೊರೆಗಳ ನಾಡು, ಮುಗಿಲನು ಮುಟ್ಟುವ ಗಿರಿಗಳ ನಾಡು, ಹಚ್ಚನೆ ಹಸುರಿನ ಬನಗಳ ಬೀಡು. ಮತ್ತೆ ಫಸ್ಟ್ ಪ್ಯಾರ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲುವು ನಲಿವು ಚಿಮ್ಮುವ ನಾಡು. ನೆಕ್ಸ್ಟು ಸೆಕೆಂಡ್ ಪ್ಯಾರದು ಸಾರಾಂಶ ಏನು ಅಂದರೆ ಥಳಥಳ ಹೊಳೆಯುವ ಗಣಿಗಳ ನಾಡು. ನಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಕೋಲಾರ ಚಿನ್ನದ ಗಣಿಯಲ್ಲಿ ಸಾಕಷ್ಟು ಚಿನ್ನ ಸಿಗುವಂತಹ ಜಾಗ ನಮ್ಮ ಕರ್ನಾಟಕದಲ್ಲಿ ಇದೆ. ಆ ಕಾರಣಕ್ಕೇ ಇಲ್ಲಿ ಥಳಥಳ ಹೊಳೆಯುವಂತಹ ಗಣಿಗಳ ನಾಡು ಅಂತ ಹೆಸರನ್ನು ಕೊಟ್ಟಿದ್ದೀವಿ. ಹಾಗೆಯೇ ಜುಳು ಜುಳು ಹರಿಯುವ ತೊರೆಗಳ ನಾಡು, ನಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ ನಾಡಿನ ಜೀವನದಿ ಹರಿಯುವಂತಹ ನಾಡು. ಹಾಗೆಯೇ ಕರ್ನಾಟಕದಲ್ಲಿ ಸಾಕಷ್ಟು ನದಿಗಳು ಕೂಡ ಹರಿತವೆ, ತೊರೆಗಳು ಕೂಡ ಇದ್ದಾವೆ ಕನ್ನಡ ನಾಡಿನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಾದ ನಂತರ ಮುಗಿಲನ್ನು ಮುಟ್ಟುವ ಗಿರಿಗಳ ನಾಡು. ಮುಗಿಲು ಅಂದರೆ ಆಕಾಶ, ನಭ, ಆಕಾಶವನ್ನು ಮುಟ್ಟುವಂತಹ ಗಿರಿಗಳು ಅಂದರೆ ಗಿರಿ ಬೆಟ್ಟಗಳು ಇರತಕ್ಕಂತಹ ನಾಡು. ಇಲ್ಲಿ ಸಾಕಷ್ಟು ಮುಗಿಲನ್ನು ಮುಟ್ಟುವಂತಹ ಗಿರಿಗಳು, ಬೆಟ್ಟಗಳು ಕೂಡ ಕರ್ನಾಟಕದಲ್ಲಿ ಇದ್ದಾವೆ. ಅದಷ್ಟೇ ಅಲ್ಲ, ಅಚ್ಚನೆ ಹಸುರಿನ ಬನಗಳ ನಾಡು. ಹಚ್ಚನೆ ಅಂದರೆ ಹಸಿರಾದಂತಹ ಹಸುರಿನ ಅಚ್ಚನೆ, ತುಂಬ ಅಚ್ಚಗೆ ಇರ್ತಕ್ಕಂತಹ ಹಸುರಿನ ಆ ಗಿ ಗ್ರೀನ್ ಕಲರಲ್ಲಿ ಅಚ್ಚನೆ ಹಸುರಿನ ಬನಗಳು ಅಂದರೆ ಕಾಡು, ಫಾರೆಸ್ಟ್ಗಳು ಇರ್ತಕ್ಕಂತಹ ನಾಡು ಕರ್ನಾಟಕ ಅಂತ ಹೇಳ್ತಾ ಇದ್ದಾರೆ ಈ ಒಂದು ಪ್ಯಾರಾದಲ್ಲಿ. ನೆಕ್ಸ್ಟು ಮೂರನೇ ಪ್ಯಾರ ನೋಡೋಣ. ಮೊದಲಿಗೆ ಪದ್ಯ ಓದೋದನ್ನು ನೋಡಿ. ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು, ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂಧುರ ಬೀಡು.
ನೋಡಿ, ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಶ್ರಮಿಕರ ನಾಡು, ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂಧುರ ಬೀಡು. ಅಂದರೆ ತ್ಯಾಗದ ಭೋಗದ ವೀರರ ನಾಡು. ಇಲ್ಲಿ ಸಾಕಷ್ಟು ಜನ ನಾಡಿಗಾಗಿ ತ್ಯಾಗವನ್ನು ಮಾಡಿದ್ದಾರೆ, ದೇಶಕ್ಕಾಗಿ ತ್ಯಾಗವನ್ನು ಮಾಡಿದ್ದಾರೆ. ಹಾಗೆಯೇ ಭೋಗದ ವೀರರ ನಾಡು ಅಂದರೆ ಸಾಕಷ್ಟು ವೈಭವದಿಂದ ಕರ್ನಾಟಕವನ್ನು ಆಳಿದಂತಹ ವೀರರನ್ನು ಕೂಡ ನಾವು ಕರ್ನಾಟಕದಲ್ಲಿ ಕಾಣ್ತೀವಿ. ಇಲ್ಲಿ ತ್ಯಾಗವನ್ನು ಮಾಡಿರ್ತಕ್ಕಂತಹ ಹಾಗೆಯೇ ವೈಭವವಾಗಿ ಆಳಿದಂತಹ ವೀರರ ನಾಡು ನಮ್ಮ ಕನ್ನಡ ನಾಡು. ರಸಿಕರ ಅಂದರೆ ರಸಿಕರು ಅಂದರೆ ಒಂದು ಸಾಹಿತ್ಯದ ಬಗ್ಗೆ ಒಲವಿರ್ತಕ್ಕಂತಹ ಕವಿಗಳಿರಬಹುದು, ಸಾಹಿತಿಗಳಿರಬಹುದು. ಆ ರಸಿಕರ ಹಾಗೆಯೇ ಕೃಷಿಯನ್ನು ಮಾಡ್ತಕ್ಕಂತಹ ಶ್ರಮಿಕರ ನಾಡು, ಕೃಷಿಕನ ರೈತರ ಒಂದು ಶ್ರಮಿಕರ ನಾಡು ಕೂಡ ಆಗಿದೆ ಕರ್ನಾಟಕ ಅಂತ. ನೆಕ್ಸ್ಟ್ ಲೈನಲ್ಲಿ ತೆಂಗಿನ ಕಂಗಿನ ರಂಗಿನ ನಾಡು, ತೆಂಗಿನ ಮರಗಳು ಇರ್ತಕ್ಕಂತಹ ನಾಡು, ಹಾಗೆಯೇ ಕಂಗಿನ ರಂಗಿನ ನಾಡು ಕೂಡ ಕರ್ನಾಟಕ ಆಗಿದೆ. ಸುಂದರ ಹವೆಯನ್ನು ಹೊಂದಿರತಕ್ಕಂತಹ, ಸುಂದರ ಹವಾಮಾನವನ್ನು ಹೊಂದಿರತಕ್ಕಂತಹ ಬಂಧುರ ಬೀಡು, ತುಂಬ ಅದ್ಭುತವಾದಂತಹ ಕರ್ನಾಟಕ ನಾಡು, ಸುಂದರವಾಗಿರ್ತಕ್ಕಂತಹ ಹವಾಮಾನವನ್ನು ಹೊಂದಿದೆ. ಹಾಗೆಯೇ ಬಂದರನ್ನು ಕೂಡ, ಬಂದರುಗಳ ಬೀಡು ಅಂದರೆ ಒಳ್ಳೆಯ ಒಂದು ಸಮುದ್ರದ ತೀರಗಳನ್ನು ಕೂಡ ಕರ್ನಾಟಕದಲ್ಲಿ ಒಳಗೊಂಡಿದೆ ಅನ್ನೋದು ಒಂದು ಸಾರಾಂಶ ಮೂರನೇ ಪ್ಯಾರದು. ನೆಕ್ಸ್ಟ್ ಪ್ಯಾರ ನೋಡೋಣ. ನಾಲ್ಕನೇ ಪ್ಯಾರ, ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿನ ತೌರಿದು ನೋಡು. ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿನ ತೌರಿದು ನೋಡು. ಇಲ್ಲಿ ಹೇಳ್ತಾ ಇದ್ದಾರೆ ಹೂವಿನ ಜೇನಿನ ಹೊನ್ನಿನ ನಾಡು. ಇಲ್ಲಿ ನಾನಾ ರೀತಿಯ ವಿಧ ವಿಧವಾದಂತಹ ಹೂವುಗಳು ಇರ್ತಕ್ಕ ಬೆಳೆಯುವಂತಹ ನಾಡು. ಹಾಗೆಯೇ ಜೇನಿನ ನಾಡು, ಜೇನು ಜೇನಿನ ಒಂದು ಸುಮಧುರವನ್ನು ನೀಡ್ತಕ್ಕಂತಹ ನಾಡು. ಹಾಗೆ ಹೊನ್ನಿನ ನಾಡು, ಸಾಕಷ್ಟು ಚಿನ್ನವನ್ನು ಉತ್ಪಾದನೆ ಮಾಡುವಂತಹ ನಾಡು. ಕವಿಗಳು ಇಲ್ಲಿ ಸಾಕಷ್ಟು ಜನರು ಕವಿಗಳು ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಸಾಕಷ್ಟು ಋಷಿಗಳು ಕೂಡ ಕರ್ನಾಟಕ ನಾಡಿನಲ್ಲಿ ಜನಿಸಿದ್ದಾರೆ. ಹಾಗೆ ಸಂತರು ಇರಬಹುದು, ನಾವು ವಚನಕಾರರಿರ್ಬಹುದು, ದಾಸರುಗಳಿರಬಹುದು, ಇವರೆಲ್ಲರೂ ಕೂಡ ಜನಿಸಿರ್ತಕ್ಕಂತಹ ನಾಡು ನಮ್ಮ ಕನ್ನಡ ನಾಡು. ಅದಾದ ನಂತರ ವಿಧ ವಿಧ ಧರ್ಮದ ದೇವರ ಬೀಡು. ಕರ್ನಾಟಕದಲ್ಲಿ ಸಾಕಷ್ಟು ಎಲ್ಲ ಧರ್ಮದ ಜನಾಂಗದವರು ಕೂಡ ವಾಸ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಜೈನ, ಹೀಗೆ ಸಾಕಷ್ಟು ಧರ್ಮದ ಒಂದು ಜನರು ವಾಸ ಮಾಡ್ತಾ ಇರ್ತಕ್ಕಂತಹ ದೇವರ ಬೀಡು ನಮ್ಮ ಕನ್ನಡ ನಾಡು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಬೆಚ್ಚಗೆ ಬದುಕಿನ ತವರಿದು ನಾಡು. ಇಲ್ಲಿ ಬರ್ತಕ್ಕಂತಹ ಎಲ್ಲರಿಗೂ ಕೂಡ ಬೆಚ್ಚನೆಯ ಬದುಕನ್ನ ಒಂದು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಅವಕಾಶವನ್ನು ಮಾಡ್ತಕ್ಕಂತಹ ತವರು ಮನೆದ ತವರು ಮನೆ ಯಾವ ರೀತಿಯಾಗಿ ಒಂದು ಸುರಕ್ಷತೆಯನ್ನು ಕೊಡುತ್ತೋ ಆ ರೀತಿಯ ಒಂದು ಬದುಕನ್ನು ಇಲ್ಲಿ ಬರುವಂತಹ ಜನರು ಕಟ್ಟಿಕೊಳ್ತಾರೆ. ಆದ್ದರಿಂದ ಬೆಚ್ಚನೆ ಬದುಕಿನ ಬೆಚ್ಚನೆಯ ಒಂದು ಸುಂದರವಾದಂತಹ ಬದುಕನ್ನು ಕಟ್ಕೊಳ್ಳೋದಕ್ಕೂ ಕೂಡ ಈ ಒಂದು ತಾಯ್ನಾಡು, ಕರುನಾಡು ತವರು ಮನೆ ಆಗಿದೆ ನೋಡು ನಮ್ಮ ಕನ್ನಡ ನಾಡು ಅಂತ ಹೇಳ್ತಾ ಇದ್ದಾರೆ. Next para, last para. Belur Belgola ಹಂಪೆಯ ಶಿಲ್ಪದ, ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ ನ ಸುಂದರ ಹಾಡು. ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ಬೇಲೂರು ಬೆಳ್ಗೊಳ ಹಂಪೆಯ ಶಿಲ್ಪದ, ಕಾವೇರಿ ತುಂಗೆಯ ಭದ್ರೆಯ ತಲ್ಪದ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ ಹಾಡು. ಈ ಒಂದು ಸಾಲಿನ ಸಾರಾಂಶ ಏನು ಅಂದರೆ, ಬೇಲೂರು ಬೇಲೂರಿನಲ್ಲಿ ನಾವು ಶಿಲ್ಪಗಳನ್ನು ನೋಡ್ತೀವಿ. ಬೇಲೂರು, ಹಳೇಬೀಡು, ಹಾಗೆಯೇ ಬೆಳಗೊಳ, ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರನ ವಿಗ್ರಹವನ್ನು ನೋಡ್ತೀವಿ. ಹಂಪೆಯಲ್ಲಿ ಅದ್ಭುತವಾದಂತಹ ಶಿಲ್ಪಕಲಾ ಸೌಂದರ್ಯವನ್ನು ನೋಡ್ತೀವಿ. ಹಾಗೆಯೇ ಕಾವೇರಿ ನದಿ, ತುಂಗಾ ನದಿ, ಭದ್ರೆಯ ನದಿಯನ್ನು ನೋಡ್ತೀವಿ. ಇವೆಲ್ಲ ಹರಿಯುವಂತಹ ನಾಡು ಕನ್ನಡ ನಾಡು. ಇಲ್ಲಿ ಶಾಂತಿ ಇದೆ, ಸಮಾನತೆಯ ಒಂದು ದೃಷ್ಟಿಕೋನ ಇದೆ, ಹಾಗೆ ಎಲ್ಲರನ್ನೂ ಕೂಡ ಮಮತೆಯಿಂದ ಪ್ರೀತಿಯನ್ನು ಪ್ರೀತಿಯನ್ನು ಕೊಡುವಂತಹ ನಾಡು ಇದಾಗಿದೆ. ದೇವರು ಇಂತಹ ರ ಸುಂದರವಾದಂತಹ ನಾಡನ್ನು ರಚಿಸಿದ್ದಾರೆ. ದೇವರು ರಚಿಸಿದಂತಹ ಸುಂದರ ಹಾಡಿನ ರೀತಿಯಲ್ಲಿ ಇದೆ ನಮ್ಮ ಕನ್ನಡ ನಾಡು ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ ಎಚ್ ಜೆ ಲಕ್ಕಪ್ಪ ಗೌಡ ಅವರು. ಇಲ್ಲಿ ಲಾಸ್ಟ್ ಪ್ಯಾರಾದು ಸಾರಾಂಶ ಏನಂದರೆ, ಇಲ್ಲಿ ಬೇಲೂರಿನ ಒಂದು ಶಿಲ್ಪಕಲೆಯನ್ನು ನೋಡ್ತೀವಿ, ಬೆಳಗೊಳದ ಗೊಮ್ಮಟೇಶ್ವರನನ್ನು ನೋಡ್ತೀವಿ, ಅದ್ಭುತ ಶಿಲ್ಪಕಲಾ ಸೌಂದರ್ಯವನ್ನು ನೋಡ್ತೀವಿ. ಹಾಗೆ ಹಂಪೆಯಲ್ಲಿ ಅದ್ಭುತವಾದಂತಹ ಶಿಲ್ಪಕಲೆಗಳನ್ನು ಕಾಣ್ತೀವಿ. ಕಾವೇರಿ ನ ಕಾವೇರಿ ನದಿ ಇಲ್ಲಿ ಹರಿಯುತ್ತೆ, ತುಂಗೆ ತುಂಗಾ ನದಿ, ಭದ್ರಾ ನದಿ, ಹೀಗೆ ಸಾಕಷ್ಟು ನದಿಗಳು ಕೂಡ ಹರಿಯುವಂತಹ ಒಂದು ಆಶ್ರಯವನ್ನು, ನದಿಗಳು ಆಶ್ರಯವನ್ನು ಪಡ್ಕೊಂಡಿರ್ತಕ್ಕಂತಹ ಸಾಕಷ್ಟು ದೃಶ್ಯಗಳನ್ನು ಕೂಡ ನಾವು ಕರ್ನಾಟಕದಲ್ಲಿ ನೋಡ್ತೀವಿ. ಹಾಗೆ ಇಲ್ಲಿ ಶಾಂತಿ ಇದೆ, ಸಮಾನತೆಯ ದೃಷ್ಟಿಕೋನ ಇದೆ, ಎಲ್ಲರನ್ನೂ ಕೂಡ ಮಮತೆಯಿಂದ ನೋಡುವಂತಹ ದೃಷ್ಟಿಕೋನ ಇದೆ. ಅಂತಹ ನಾಡು ನಮ್ಮ ಕನ್ನಡ ನಾಡು. ಅಂತಹ ನಾಡನ್ನು ದೇವರು ಸುಂದರವಾಗಿ ರಚಿಸಿರುವಂತಹ ಹಾಡಿನ ರೀತಿಯಲ್ಲಿ ಇಲ್ಲಿ ಪದ್ಯವನ್ನು ಕಟ್ಟಿದ್ದಾರೆ ಡಾಕ್ಟರ್ ಎಚ್ ಜೆ ಲಕ್ಕಪ್ಪ ಗೌಡ ಅವರು. ಇದಾಗಿದೆ ನಾಲ್ಕನೇ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಉಪಯೋಗ ಆಗಲಿ ಅಂತ ದೃಷ್ಟಿಯಿಂದ ಕನ್ನಡ ನಾಡು ಪದ್ಯದ ಸಾರಾಂಶವನ್ನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ತಪ್ಪದೇ ಒಂದು ಲೈಕನ್ನು ಕೊಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನೋಟಿಫೈ ಆಗಿ ನೋಟಿಫಿಕೇಷನ್ಗಾಗಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.